ಬಿಡ ಸಾಕು.
ಕಡ್ಕೋ ತೊಟ್ಟಿ ನನ್ನ ಮಗನೇ, ಅಲ್ಕ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ಅಲ್ಲ ಹಾಕಲ್ಲ. ನಾನು ಮದುವೆ ಆಗೋ ಹುಡುಗಿರ ನಡು ರೋಡ್ನಲ್ಲಿ ತಪ್ಕೊಂಡ್ ನಿಂತಿದ್ಯಲ್ಲ ನನ್ನ ಮಗನೇ. ಏ
ಏ ಗುಂಡ, ಅದು ಅದು ಚಿತ್ರ ಯಾಕೋ ಮೈಕೈ ನೋವು ಅಂತಿದ್ಲು, ಅದಕ್ಕೆ ಮಸಾಜ್ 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 ಮಾಡ್ತದೆ ಕಲ.
ಆ ಮಸಾಜ ಮಾಡ್ತೀಯ ಮಾಡ್ತೀಯ ನನ್ನ ಮಗನೇ, ಹೊಡೆದ್ರೆ ಮಕ್ಕದ ಮೇಲೆ ಮಕ ಚಟ್ನಿ ಆಗ್ಬಿಡ್ಬೇಕು.
ಹಾ
ಏಯ್ ಬಾ ಮಗನೇ, ಬಾಲ ಬಾಲ ನನ್ನ ಮಗನೇ, ನಿನ್ ತಲೆನ ಬೋಳ್ಸಿ ನಮ್ಮೂರ್ ಲೈಟ್ ಕಂಬ ಕಟ್ಟಾಕಿ ನಮ್ಮೂರ್ ಹೆಂಗಸ್ರ ಕೈಲಿ ಕ್ಯಾಸುಸಿ ಅಂತ ಉಡ್ಸಿ ಕಸಿನ ಬರ್ರ ತಕೊಂಡು ಮಕ ಕೆರ್ಸ್ದ ಹೋದ್ರೆ ಮಾತ್ ಕೇಳು.
ಏ ಗುಂಡಣ್ಣ, ಗುಂಡಣ್ಣ, ಓ ಓ
ಬಾ ನನ್ನ ಮಗನೇ, ಏಯ್ ಬಾಲ, ಹಾ
ಏ ಗುಂಡಣ್ಣ, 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 ನೀವೇ ನನ್ನ ದೊಡ್ಡಣ್ಣ ಕಿರಣ.
ನೈಸ್ ಮಾಡ್ಬೇಡ ಬಾ ನನ್ನ ಮಗನೇ, ಬಾ ಕಟ್ಟ ಕೊಡಿಸ್ತೀನಿ ಬಲ.
ಏ ಬುಡಣ್ಣ, ಗುಂಡಣ್ಣ, ಅಲ್ಲೋಡು ಪೊಲೀಸು.
ಪೊಲೀಸರು ಎಲ್ಲಿ ಪೊಲೀಸ್ ಎಲ್ಲಿ ಪೊಲೀಸ್? ಕಳ್ಳ ನನ್ನ ಮಗನೇ, ತಪ್ಪಿಸ್ಕೊಳ್ಳೋಕೆ ಪೊಲೀಸರು ಮುಟ್ಟಲ್ಲಿ ನಿಂತಿದ್ಯಾ? ಲೇ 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 ಚಿತ್ರಾಂಗಡಿ ತೂರ್ ಪಡಗೆ ಬಾರೇ ಬಾ, ನಿನ್ನ ಅತ್ತಿ ಮೇಲೆ ನನ್ನ ತಣ್ಣೀರು ಉಯ್ದು ನಿನ್ ಕಾಮವ ಕಮ್ಮಿ ಮಾಡ್ತೀನಿ ಬಾ. ಆ ರಾಜನ್ ಜೊತೆ ಸೇರ್ಕೊಂಡು ಅವತಾರ ಅವತಾರವ.
ಮಾವ, ಅದೇನಾಯ್ತು ಗೊತ್ತಾ ಮಾವ?
ಏನಾಯ್ತು?
ಅದು ಅದು ಮಾವ, ಅದು ಮಾವ ಅದು
ಏನಿಲ್ಲ ಬಾ. ಏ ಅದೇನಿಲ್ಲ ಬಾರೇ, ಏ ಬಾರ ನಿಮ್ಮ ಊರ್.
ಮಗ ಸ್ಕೂಲಿಂದ ಬರ್ಲೇ ಇಲ್ಲ. ಕೆಲ್ಸಕ್ಕೆ ಹೋಗಿರೋ ನನ್ನ ಮೈದ್ನ ಅವನು ಮನೆಗೆ ಬರ್ಲಿಲ್ಲ. ಎಲ್ಲೋದ್ರು ಏನು, ಇಷ್ಟೊತ್ತಾಯ್ತು.
ಉಮೇಶ ಬರ.
ಅಮ್ಮ,
ಅಕ್ಕಮ್ಮ,
ಬಂದ್ಯೇನೋ? ಯಾಕೋ ಯಾಕೋ ಇಷ್ಟೊಂದು ತಡ ಮಾಡ್ಬಿಟ್ಟೆ? ಇಷ್ಟೊತ್ತು ಎಲ್ಲೋಗಿದ್ದಪ್ಪ?
ಅಮ್ಮ, ಶಾಲೆಯಲ್ಲಿ ಈ ದಿನ ಫಂಕ್ಷನ್ ಇತ್ತು.
ಫಂಕ್ಷನ್ ಇತ್ತಾ? ಏನ್ ಮಾಡ್ಸಿದ್ರು ಫಂಕ್ಷನ್ ಅಲ್ಲಿ?
ಶ್ರವಣಕುಮಾರ್ನ ಪಿತೃಭಕ್ತಿ.
ಹೌದಾ?
ಅಕ್ಕಮ್ಮ, ಹೌದಮ್ಮ, ಇವತ್ತಿನ ಸಮಾರಂಭದಲ್ಲಿ ಉಮೇಶನ್ ಪಾತ್ರ ನೋಡ್ಕೊಂಡು ಮನೆಗೆ ಬರಕ್ ಮನ್ಸಲ್ಲಿಲ್ಲಮ್ಮ.
ಯಾವ ಪಾತ್ರ ಮಾಡಿದ್ದೆ ಕಂದ?
ಶ್ರವಣ ಶ್ರವಣಕುಮಾರ್ನ ಪಾತ್ರ ಮಾಡಿದ್ದೇನಮ್ಮ.
ಹೌದಮ್ಮ, ನಮ್ಮ ಉಮೇಶ ಶ್ರವಣ ಕುಮಾರ ಪಾತ್ರ ಮಾಡಿ ಎಲ್ಲರ್ಕಿಂತ ಎಲ್ಲರ ಕೈಲಿಂದ ಚಪ್ಪಾಳೆ ತರಿಸ್ಕೊಂಡ್ಬಿಟ್ಟಮ್ಮ.
ಅಮ್ಮ, ಶ್ರವಣಕುಮಾರ್ನ ಪಾತ್ರ ಮಾಡುವಾಗ ನನ್ನ ತನ್ ತಂದೆಯನ್ನು ನೆನೆದು ಕಣ್ಣೀರು ಬಂತಮ್ಮ.
ಅಯ್ಯೋ ಅಯ್ಯೋ ಉಮೇಶ, ಉಮೇಶ,
ಅಮ್ಮ, ಯಾಕಮ್ಮ ಯಾಕಮ್ಮ ಅಳ್ತಾ ಇದೀಯಾ?
ಅಮ್ಮ, ನನ್ನ ತಂದೆ ಸತ್ತಿಲ್ವೇನಮ್ಮ? ಹೇಳಮ್ಮ. ನೀ ನೀನು ಅಪವಿತ್ರ ನೀನು ಅಪ ಅಪವಿತ್ರಳ ಗರ್ಭ ಧರಿಸಿ ನನಗೆ ಜನ್ಮ ಕೊಟ್ಟಿದ್ದೀಯೇನಮ್ಮ?
ಎಷ್ಟು ಚಿಕ್ಕ ಬಾಯಲ್ಲಿ ಎಷ್ಟು ಮಾತಾಡ್ತೀಯೋ, ಎಷ್ಟು ಮಾತಾಡ್ತೀಯೋ, ಎಷ್ಟು ಮಾತಾಡ್ತೀಯೋ, ಎಷ್ಟು ಮಾತಾಡ್ತೀಯೋ.
ಉಮೇಶ, ನಿನ್ನ ತಾಯಿ ಬಗ್ಗೆ ಅಷ್ಟೊಂದು ಕೆಟ್ಟ ಶಬ್ದಗಳು ಮಾತಾಡಿದರೆ ಆ ದೇವ್ರ ಎಂದಿಗೂ ಕ್ಷಮಿಸಲ್ಲ ಕಣ.
ಅಮ್ಮ, ಅಂದ್ರೆ ನಮ್ಮ ತಾಯಿ ಪವಿತ್ರಳ? ಚಿಕ್ಕಪ್ಪ, ನೀ ನೀವಾದ್ರೂ ನನ್ನ ರಹಸ್ಯದ ಬ ರಹಸ್ಯದ ಬಗ್ಗೆ ನಿಜವಾದ್ರೂ ಹೇಳಿ.
ಹೇಳ್ತೀನಪ್ಪ, ಹೇಳ್ತೀನಿ. ನಿನ್ನ ಜನ್ಮ ವೃತ್ತಾಂಶವನ್ನು ಹೇಳ್ತೀನಿ ಕೇಳು ಉಮೇಶ. ನಿನ್ನ ತಂದೆ ಹೆಸರು ಶಂಕರ್ ಎಂದು, ನಿನ್ನ ಇನ್ನೊಬ್ಬ ಚಿಕ್ಕಪ್ಪನ ಹೆಸರು ಸುನೀಲ. ಆ ಚಿಕ್ಕಪ್ಪ ಸುನೀಲ ಆತನ ದುಷ್ಕೃತ್ಯಗೆ ಬಲೆ ಬೀಸಿ ನಿನ್ನ ತಂದೆ ನಿರಪರಾಧಿಗಳ ನಮ್ಮನ್ನು ಮನೆ ಬಿಟ್ಟು ಹೊರಾಕ್ಬಿಟ್ರಪ್ಪ.
ಹಂಗಾದ್ರೆ ನನ್ನ ತಾಯಿ ಕೊರಳಲ್ಲಿ ಮಾಂಗಲ್ಯ ಏಕೆ ಕಾಣಿಸುತ್ತಿಲ್ಲ?
ಉಮೇಶ, ಅಂದು ನಿನ್ನ ತಂದೆ ಜೀವಂತ ಇರುವಾಗಲೇ ಮನೆ ಬಿಟ್ಟು ಹೊರಡುವ ಮುನ್ನ ಮಾಂಗಲ್ಯ ಕಿತ್ಕೊಂಡು ಹೊರಾಕ್ಬಿಟ್ರಪ್ಪ.
ಅಂದ್ರೆ ಹೇಳಿ ಚಿಕ್ಕಪ್ಪ.
ಉಮೇ ಉಮೇಶ, ಅವತ್ ನಿನ್ ತಂದೆ ಕಿತ್ಕೊಂಡಿರೋ ಮಾಂಗಲ್ಯವಾ ನಿನ್ ಕೈಯಿಂದ ಕಟ್ಸ್ಬೇಕು ಅಂತ ಅನ್ಕೊಂಡಿದೀನಿ ಕಣ. ನನ್ನೊಂದು ಆಸೆ ನಡ್ಸ್ಕೊಡು.
ಚಿಕ್ಕಪ್ಪ, ಯಾವ ಮಾತು ಹೇಳಿ ಚಿಕ್ಕಪ್ಪ.
ಅವತ್ ನಿನ್ ತಂದೆ ಕಿತ್ಕೊಂಡಿರೋ ಮಾಂಗಲ್ಯವನ್ನ ಮತ್ತೆ ನಿನ್ ತಾಯಿಗೆ ನೀ ಕಟ್ಸ್ಬೇಕನಪ್ಪ. ನೀ ಕಟ್ಸಿದಾಗ ಮಗ ತಂದ ಮಾಂಗಲ್ಯ ಎಂಬ ಹೆಸರಿಗೆ ಸಾರ್ಥಕವಾಗುತ್ತೆ ಕಣ ಉಮೇಶ, ಸಾರ್ಥಕವಾಗುತ್ತೆ.
ಅಂದರೆ
ಉಮೇಶ, ಅವತ್ ನಿನ್ ತಂದೆ ಕಿತ್ಕೊಂಡಿರೋ ಮಾಂಗಲ್ಯವಾ ನಿನ್ ತಾಯಿ ಕಟ್ಸ್ಬೇಕು ಅಂದ್ರೆ ನಿಮ್ ತಂದೆ ಹುಡ್ಬೇಕಣ. ನಿಮ್ ತಂದೆ ಎಲ್ಲಿದಾರ ಹುಡ್ಕಿ ಅವ್ರ ಮನ್ಸಿದ್ದಿ ಅವ್ರು ಒಳ್ಳೇದಾಗ್ ಮಾಡಿ ಮತ್ತೆ ನಿನ್ ತಾಯಿಗೆ ಕೊರಳಿಗೆ ಮಾಂಗಲ್ಯ ಕಟ್ಸುವಂತೆ ಮಾಡು. ಅವಾಗ
ಅಮ್ಮ, ನಿನ್ನ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾ ನಿನ್ನ ಅಕ್ಕ ಕೊರಳಲ್ಲಿ ಮಾಂಗಲ್ಯ ನನ್ನ ತಂದೆಯ ಕೈಯಲ್ಲಿ ಕಡಿಸುತ್ತೇನೆ. ನಾನ್ ನಮ್ಮ ಅಪ್ಪಂಗುಟ್ಟಿನ ಮಗನೇ ಅಲ್ಲ.
ಅಯ್ಯೋ, ಹೋಗು ಮಗು, ನೀನು ಹಿಡ್ದಿರೋ ಈ ಕಾರ್ಯದಲ್ಲಿ ಜಯಶಾಲಿ ಆಗ್ಬಾ ಮಗನೇ, ಜಯಶಾಲಿ ಆಗ್ಬಾ ಮಗನೇ.
ಅಮ್ಮ, ಸುನೀಲ ಎಂಬುವರು ನಮ್ಮ ಚಿಕ್ಕಪ್ಪನ?
ಹೌದಪ್ಪ, ಸುನೀಲ ಅನ್ನೋರು ನಿಮ್ಮ ಚಿಕ್ಕಪ್ಪ. ಅದೇ ಮನೇಲಿ ಕಷ್ಟ ಜೀವಿಯಾಗಿ ಅವ್ರು ಹೇಳಿದ ಕೆಲ್ಸ ಮಾಡ್ಕೊಂಡು ಹೆಂಜಲ್ ತಿನ್ಕೊಂಡು ಕಷ್ಟ ಪಡ್ತಿರೋರೆ ನಿಮ್ಮ ಅಜ್ಜ ಕಡೋ, ನಿನ್ನ ತಾತ ಕಡೋರು.
ಅಮ್ಮ ಏನ್ ಹೇಳ್ತಿದ್ದೀರಾ? ನಮ್ಮ ಅಜ್ಜ ಮನೇಲಿ ಕೆಲಸ ಮಾಡ್ತಿದಾರ?
ಇಲ್ಲ ಮಗು, ನಿನ್ನ ಅಜ್ಜ ನಾನು ಕರೆದುಕೊಂಡು ಬರೋದಕ್ಕೆ ಹೋದ್ರೆ ಉಟ್ ಮನೆ ಬಿಟ್ಟು ಬರೋದಿಲ್ಲ ಅಂತ ಕಳಖಂಡಿತವಾಗಿ ಹೇಳ್ಬಿಟ್ರಪ್ಪ ಆ ನನ್ನ ತಂದೆ.
ನೋಡಪ್ಪ, ಎಲ್ಲನ್ನು ದೇವ್ರ ಮೇಲೆ ಭಾರ ಹಾಕಿ ಬಂದಿದ್ದ ದಾರಿಲಿ ಒಳ್ಳೇದಾಗ್ಲಿ ಅಂತ ಸಾಗಬೇಕಷ್ಟೆ.
ಎಲ್ಲಿದೆ ನಮ್ಮ ದೇವ್ರು? ಇಲ್ಲಮ್ಮ ಇಲ್ಲ, ನಮ್ಮ ಪಾಲಿಗೆ ದೇವ್ರು ಇಲ್ಲ.
ನೋಡಪ್ಪ, ಹಾಗೆಲ್ಲ ಅನ್ಬಾರ್ದು. ಕಷ್ಟ ಬಂದಾಗ ದೇವರಿಲ್ಲ ಅಂತ ನಿಂದಿಸೋದ್ಕಿಂತ ಅದ್ರ ಪರಿಹಾರದ ಕಡೆ ಗಮನ ಕೊಡ್ಬೇಕು. ಆಗ ನಾವ್ ಅನ್ಕೊಂಡಿದ್ದು ಸತ್ಕಾರ ಕಡೋ.
ಅಮ್ಮ, ನಮ್ಮ ಕಷ್ಟಗಳನ್ನು ಹೇಳು ಹೇಳ್ಕೊಳ್ಳೋರು ಯಾರು ಇಲ್ವೇನಮ್ಮ?
ಉಮೇಶ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಧರ್ಮೋಪದೇಶ ಮಾಡ್ದ. ಹಾಗೆ ಅದರ ಮೆಚ್ಚಾದಾಗ ಧರ್ಮೋಪದೇಶಕ್ಕೆ ಮತ್ತೊಂದು ಈಗ ಅವತ್ ಅವತರಿಸ್ಬೇಕಾಯ್ತು ಕಣೋ.
ಹಾಗಾದ್ರೆ ಮತ್ತೆ ಶ್ರೀಕೃಷ್ಣ ಬರ್ತಾನ?
ಹೌದಪ್ಪ, ಹೌದು, ಖಂಡಿತ ಬರ್ತಾನೆ ಕಣೋ, ಖಂಡಿತ ಬರ್ತಾನೆ. ಉಮೇಶ, ಶಾಲೆಯಿಂದ ಬಂದು ಭಾಳ ಹೊತ್ತಾಯ್ತು, ಬಾರೋ ಊಟ ಮಾಡೋದ.
ಓ ಜಗನ್ನಾಥ್, ಏನಿವತ್ತು ತುಂಬಾ ಖುಷಿಯಾಗಿರೋ ಹಾಗೆ ಕಾಣಿಸ್ತಿದೆ.
ಸಂತೋಷವೆಲ್ಲಿಂದ ಬರಬೇಕು ಸುವರ್ಣ? ಸದಾ ನೀನು ನನ್ನ ಪಕ್ಕದಲ್ಲಿರ್ಬೇಕಾದ್ರೆ ಈ ಈ ಪ್ರಪಂಚದಲ್ಲಿ ನನಗಿಂತ ಸುಖವಾಗಿರೋರು ಇನ್ಯಾರು ಇಲ್ಲ.
ಹ್ಮ್ ಅಂದಾಗೆ ಜಗನ್ನಾಥ್, ಇನ್ನು ಎಷ್ಟು ದಿನ ಅಂತ ಈ ನಮ್ಮ ಕಣ್ಣ ಮುಚ್ಚಲೆ ಆಟ? ಇದಕ್ಕೇನಾದ್ರೂ ಒಂದು ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಲ್ವಾ?
ಹ್ಮ್ ಮಾಡೋಣ ಸುವರ್ಣ, ಮಾಡೋಣ. ಕಟ್ಕೊಂಡ್ ಗಂಡ ಪಕ್ಕದಲ್ಲೇ ಇದ್ರು ನಿನ್ನ ಜೀವನ ನಡ್ಸೋಕೆ ಜೊತೆ ನಾನಿದ್ದೀನಲ್ಲ ಸುವರ್ಣ. ಸರ್, ನಾನು ಹೇಳ್ದಂತೆ ಕೇಳಿದ್ರೆ ನಿನಗೆ ಯಾವುದೇ ಕುತ್ತು ಬರಲ್ಲ.
ಜಗನ್ನಾಥ್, ಇಲ್ಲಿವರೆಗೂ ನನ್ನ ತನು ಮನ ಎಲ್ಲ ನಿನಗೆ ಅರ್ಪಿಸಿದೀನಿ ಅಂದಮೇಲೆ ಇನ್ನ ಬೇರೆ ಕೆಲಸ ಇದ್ರೆ ನಾನು ಅದನ್ನ ಮಾಡೋದಿಲ್ವಾ?
ಸುವರ್ಣ, ಬಾಳಲ್ಲಿ ಹಾಯಾಗಿರ್ಬೇಕು, ನಾವಿಬ್ರು ಒಂದಾಗಿರ್ಬೇಕು ಅನ್ನೋದಾದ್ರೆ ನಿನ್ನ ಗಂಡ ಸುನಿಲ್ಗೆ ಆಸಿಡ್ ಹಾಕ್ಬಿಡು.
ಹ್ಮ್,
ಆವಾಗ ಆ ಸುನಿಲ ಕೈಲಿ ಭಿಕ್ಷಾ ಪಾತ್ರೆ ಹಿಡಿದು ಬೀದ್ ಬೀದಿಲಿ ಭಿಕ್ಷೆ ಎತ್ಕೊಂಡು ತಿರುಗ್ಬೇಕು. ಅದನ್ನ ನೋಡಿ ನಾನು ಎಂಜಾಯ್ ಮಾಡ್ಬೇಕು. ಏನಂತೀಯ ಸುವರ್ಣ?
ಹಾಗೆ ಆಗ್ಲಿ. ನೀವ್ ಹೇಳ್ದಾಗೆ ನನ್ನ ಗಂಡನಿಗೆ ಒಂದ್ ವೇಳೆ ನಾನೇನಾದ್ರೂ ಆಸಿಡ್ ಹಾಕಿದ್ರೆ ಇದೇ ಸಮಾಜದ ಜನ ನನ್ನನ್ನ ಅಪನಂದನೆ ಮಾಡಿದ್ರೆ?
<laughs> ಸಮಾಜ ಸಮಾಜ ಎಲ್ಲಿದೆ ನಿನ್ನ ಸಮಾಜ? ಮದುವೆ ಆಗಿದ್ರು ಇನ್ನೊಬ್ಬನ್ನ ಇಟ್ಕೊಂಡು ಗಂಡನ್ ಜೊತೆ ಗರತಿ ಗೌರವಂತರ ಸರ್ಗಾಕೊಂಡು ಪೋಸ್ ಕೊಡೋ ಈ ಕಾಲದಲ್ಲಿ ಎಲ್ಲಿಲ್ಲ ನಿನ್ನ ಸಮಾಜ? ಜೊತೆಲೇ ಇಟ್ಕೊಂಡು ಮೇಲ್ನೋಟಕ್ಕೆ ಅಣ್ಣ ತಂಗಿ ಅನ್ಕೊಂಡು ಸಮಯ ಸಿಕ್ಕಾಗ ತೋಳ್ತಕ್ಕಿಯನ್ನ ಬೇಯಿಸುವ ಈ ಸಮಾಜದಲ್ಲಿ ಇರುವ ಅಣ್ಣ ತಂಗಿಯರಿರುವಾಗ ಎಲ್ಲಿದೆ ನಿನ್ನ ಸಮಾಜ? ನೋಡ್ಸೋಣ, ನಾನು ಹೇಳ್ದಾಗೆ ನಿನ್ ಗಂಡ ಬಂದ್ಮೇಲೆ ಅವನಿಗೆ ಆಸಿಡ್ ಹಾಕ್ಬಿಡು.
ಹಾಗೆ ಆಗ್ಲಿ. ನಾನ್ ನಿಮ್ಮನ್ನೇ ನಂಬಿದ್ದೀನಿ. ಹಾಲಲ್ಲಾದ್ರೂ ಹಾಕಿ ಅಥವಾ ನೀರಲ್ಲಾದ್ರೂ ಹಾಕಿ, ಒಟ್ನಲ್ಲಿ ನನ್ ಮೇಲೆ ಸ್ವಲ್ಪ ದಯ ಇರ್ಲಿ.
ನಿನ್ ಗಂಡನ್ಗೆ ಬಂದ ತಕ್ಷಣ ಆಸಿಡ್ ಹಾಕ್ಬಿಡು. <laughs>
ಜಗನ್ನಾಥ, ಯಾರ ಕಣ್ಣಿಗೆ ಆಸಿಡ್ ಹಾಕ್ಬೇಕು ಅಂತ ಮಾತಾಡ್ತಾರೆಯೋ ಮಿತ್ರ ದ್ರೋಹಿ. ಎಲೇ ಆಧಾರದ ಎಣ್ಣೆ ಹೊರಬೀಳ್ತಾ ನಿನ್ನ ಪ್ರೀತಿ ಆಟ. ಮೊದ್ಲು ಇವನ ಕರ್ಕೊಂಡು ಈ ಮನೆಯಿಂದ ಖಾಲಿ ಮಾಡು.
ಏ, ನಾವ್ ಯಾಕೋ ಈ ಮನೆಯಿಂದ ಆಚೆ ಹೋಗ್ಬೇಕು? ಅದನ್ ಕೇಳಕ್ಕೆ ನೀನ್ಯಾರ?
ಏ, ಈ ಮನೆ ನಂದು, ಈ ಮನೆ ಯಜಮಾನ ನಾನು ಕಣೋ.
ಹಾ,
ಈ ಮನೆ ಯಜಮಾನ ನೀನಾ? ಅದೆಲ್ಲ ಯಾವತ್ತೋ ಮುಗ್ದೋಗಿರೋ ಕತೆ. ಕುಡ್ದಿರೋ ಅಮಲಲ್ಲಿ ಲಾಯರ್ ಇಂದ ನಿನ್ನ ಹೆಸರಿಗೆ ಇಡೀ ಆಸ್ತಿ ಆಗಿದೆ. ಆಗಿದೆ ಬೇಕಾದ್ರೆ ಈ ಮನೆ ಋಣ ಮುಗ್ದೋಗಿದೆ.
ಮುಚ್ಚ ಬಾಯ್ನ, ಮುಚ್ಚ ಬಾಯ್ನ. ನನಗೂ ಈ ಮನೆ ಋಣ ಮುಗಿದಿದ್ದೆ, ಹ ನಿಮಗೂ ಈ ಲೋಕದ ಋಣವನ್ನು ಮುಗಿಸ್ತೀನಿ. ಏ ಜಗನ್ನಾಥ ಮಿತ್ರ ದ್ರೋಹಿ, ಈ ಹೆಣ್ಣನ್ನು ಮುಂದೆ ಮಿಡ್ಕೊಂಡು ಬಾಡು ತಿಂದ ಬಂಡನಂತೆ ನೀನು ನನಗೆ ಗೊತ್ತಿರಲಿಲ್ಲ ಕಣೋ. ಥೂ ಪಾಪಿ,
ಓ, ಈ ಸುನಿಲನ್ಗೆ ಈಗ ಬುದ್ಧಿ ಬಂತೇನ?
ಥೂ ಪಾಪಿಗಳ. ಸಮಾಜದಲ್ಲಿ ನನಗೆ ಹೋಗಿರುವ ಮರ್ಯಾದೆಯನ್ನು ನಾ ಮತ್ತೆ ಕಾಪಾಡ್ಕತೀನಿ ಕಣೋ, ಮತ್ತೆ ಕಾಪಾಡ್ಕತೀನಿ.
ಆ ಮರ್ಯಾದೆ ಮರ್ಯಾದೆ. ಏ, ಎತ್ತ ತಂದೆಗೆ ತುತ್ತಾಕದಲ್ಲ, ಅವನ್ ಕೈಲಿ ಪೋಸ್ಟ್ ಪಾಲಿಸ್ ಮಾಡಿಸ್ದಲ್ಲ, ಅವತ್ತು ಎಲ್ಲಿ ಹೋಗಿದ್ದ ನಿನ್ನ ಮರ್ಯಾದೆ? ಎತ್ತ ಆಡ್ಸಿ ತುತ್ತ ಹಾಕದ್ನಲ್ಲ ನಿನ್ ತಂದೆ, ಅವನ್ ಕೈಲಿ ಚಪ್ಪಲಿಗಳನ್ನ ಹೊಲ್ಸ್ಕೊಂಡ್ ತರಿಸ್ತಲ್ಲ, ಅವತ್ತೆಲ್ಲ ಹೋಗಿದ್ದು ನಿನ್ನ ಮರ್ಯಾದೆ? ಆಸ್ತಿಗೋಸ್ಕರ ಒಡ ಹುಟ್ಟಿದ ಅಣ್ಣ ತಮ್ಮರೇ ದೂರ ಮಾಡ್ದಲ್ಲ, ಅವತ್ತೆಲ್ಲ ಹೋಗಿದ್ದ ನಿನ್ ಮರ್ಯಾದೆ? ನೋಡ, ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ಏನ್ ಮಾಡ್ತೀನಿ ಗೊತ್ತಾ?
ಏ ಏನ ಮಾಡ್ತೀಯಾ?
ಏನ್ ಮಾಡ್ತೀನ ಏನ್ ಮಾಡ್ತೀನ ನಾ?
ಏ
ಸುವರ್ಣ ಹಾಕು, ಸುವರ್ಣ ಹಾಕಿಟ್ಟು ಹಾಕು.
ಏ ಬಿಡು, ಬೇಡ ಬೇಡ.
ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮರೆಸುವ, ಅನ್ಯಾಯವ ಮೆರೆಸುವ ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ.
ಮಗನೇ, ಬಿಟ್ರೆ ಭಾರಿ ನಿಗ್ರಹ.
ಅಯ್ಯೋ ಅಯ್ಯೋ
ಎದ್ದಳಲೇ, ಎದ್ದಳ
ಅಯ್ಯೋ,
ಮಗನೇ. ಏನೋ ಓಲಿ ಅಂತ ಬಿಟ್ರೆ ಭಾರಿ ನಿಗ್ರಾಡ್ತೀಯ. ಅಯ್ಯೋ ಮನೆಯಿಂದ ಈಚೆಗೆ
ಇಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ. ಸುವರ್ಣ, ಸುವರ್ಣ, ನನ್ನ ಮನೆ ಅನ್ನನೇ ತಿಂದೆ, ನನಗೆ ಚಾಚಿಟ್ ಹಾಕ್ಬಿಟ್ಟಲ್ಲೇ ತೂ ಪಾಪಿ. ಹೇ ಜಗನ್ನಾಥ, ನಿನ್ನ ಮಾತನ್ನು ನಂಬಿ ನಾನೆತ್ತ ತಂದೆಗೆ ಒಂದು ತುತ್ತು ಅನ್ನಕ್ಕಾಗಿ ಹಿಂಸೆ ಕೊಟ್ಟನೋ? ಇಲ್ಲ ಇಲ್ಲ ಕಣೋ, ಇದ್ರಲ್ಲಿ ನಿಂದೇನು ತಪ್ಪಿಲ್ಲ, ಎಲ್ಲ ನಂದೇ ತಪ್ಪು. ಹೆಂಡತಿ ಹಾಕಿದ ಕಾಳತೆ, ಅವಳು ಹಾಕಿದ ಗಾಳಕ್ಕೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಇದ್ನಲ್ಲ, ನಂದೇ ತಪ್ಪು ಕಣೋ, ನಂದೇ ತಪ್ಪು.
ಎದ್ದಳಲೇ ನಾಯಿ, ಎದ್ದಳ ಮೇಲೆ.
ಬಿಡೋ ಬಿಡೋ,
ನನ್ನ ಮಗನೇ, ಹೋಗಿ ಬೀದಿ ಬೀದಿಲಿ ಭಿಕ್ಷೆ ಬೇಡ್ಕೊಂಡು ಬಿಡ್ತೀನಲೇ. ಹೋಗ ನನ್ನ ಮಗನೇ, ಹೋಗ.
ಸುವರ್ಣ ಸುವರ್ಣ, ಹೋಗಲ್ಲ ಸುವರ್ಣ, ಸುವರ್ಣ ಹೋಗಲ್ಲ ಕಣೆ ನಾನು. ಸುವರ್ಣ, ಅಯ್ಯೋ ಅಯ್ಯೋ.
ಏ ಎದ್ದು ಹೋಗ.
ಜೀವನ ನಾಟಕರ
ಸುವರ್ಣ, ಈ ಕುಳ್ನನ್ ಮಗ ಸುನಿಲ ಅವ್ರ ಅಣ್ಣ ತಮ್ಮ ಬಸವರಾಜನ್ ಜೊತೆ ಸೇರ್ಕೊಂಡು ನಮ್ಮ ಸುಮ್ಮನೆ ಬಿಡ್ತಾನ? ನೆವರ್, ಚಾನ್ಸೇ ಇಲ್ಲ. ಅದಕ್ಕೆ ನಾವು ಸ್ವಲ್ಪ ದಿನ ಇಲ್ಲಾದ್ರೂ ಕಣ್ಮರೆ ಆಗೋಣ. ಏನಂತೀಯ?
ಹಾಗಂದ್ರೆ
ಹಾಗಂದ್ರೆ ನಿನ್ನ ಹೆಸರಲ್ಲಿರೋ ಆಸ್ತಿನ ನನ್ನ ಹೆಸರು ಬರ್ಕೊಟ್ಬಿಡ್ಸೋಣ. ಆಗ ನಾವಿಬ್ರು ಸುಖಿಯಾಗಿರ್ಬೋದು. ಅಕಸ್ಮಾತ್ ನಿನ್ನ ಹೆಸರಲ್ಲಿ ಆಸ್ತಿ ಇದ್ರೆ ಆ ಬಸವರಾಜ ಸುನೀಲ ಬಂದು ಕೋರ್ಟಲ್ಲಿ ಕೇಸ್ ಹಾಕಿ ನಿನ್ನ ಹತ್ರ ತಗೋಬಿಡ್ಬೋದು.
ಹಾಗಾಗಿ ನನ್ನ ಹೆಸರಿಗೆ ಬರ್ಕೊಬಿಡು ಸುವರ್ಣ, ಬರ್ಕೊಬಿಡು.
ಇವನು ನೋಡ್ತಾ ಇದ್ರೆ ಆಸ್ತಿನೆಲ್ಲ ತಗೊಂಡು ನನಗೆ ಕೈ ಕೊಡೋ ರೀತಿ ಕಾಣಿಸ್ತಿದೆ. ಇರ್ಲಿ, ಇವನ್ ಮಾತನ್ನ ತಿರಸ್ಕಾರ ಮಾಡ್ಲೇಬೇಕು.
ಸುವರ್ಣ, ಇವನ್ ಯೋಚನೆ ಮಾಡ್ತಾ ನಿಂತಿದ್ಯಾ?
ನೋಡಿ, ನನಗೆ ನಿನ್ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ.
ಹಾ,
ನನ್ ಗಂಡ ಕುರುಡ ಆದ್ರೂ ಪರವಾಗಿಲ್ಲ, ಅವನ ಜೊತೆ ನಾನು ಸಂಸಾರ ಮಾಡಿ ಬಾಳ್ತೀನಿ. ದಯವಿಟ್ಟು ನನ್ನ ಹತ್ರ ಮತ್ತೆ ಬರಬೇಡ.
ಓಹ್, ಸಂಸಾರಸ್ಥಳು. ಆ ಎಲ್ಲ ಹಾದರ ಎಣ್ಣೆ, ಈಗ ಸಂಸಾರ ಸ್ಥಳ. ಹೇ, ಸಿರಿ ಸಂಪತ್ತಿಗೋಸ್ಕರ ಗಂಡಸರ ತೋಳ್ತಕ್ಕಿಯಲ್ಲಿ ಬಿದ್ದು ಅವರಿಂದ ಹಣ ಕಬಳಿಸ ನೀನು ಸಂಸಾರಸ್ಥಳು ಅಂತ ಮಾತಾಡ್ತೀಯಾ? ನೋಡ್ ಸುವರ್ಣ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಿನ್ನ ಹೆಸರಲ್ಲಿರೋ ಇಡೀ ಆಸ್ತಿನ ನನ್ನ ಹೆಸರಿಗೆ ಬರೆದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಗಿರಲ್ಲ ಸುವರ್ಣ, ನೆಟ್ಗಿರಲ್ಲ.
ಜಗನ್ನಾಥ್, ನೋಡು, ಅಲ್ಲನ್ನ ಬಿಗಿ ಹಿಡಿದು ಮಾತಾಡು. ಒಂದು ಮಾತು ಏನಾದ್ರೂ ನೀನು ಮಾತಾಡ್ದೆ ಅಂದ್ರೆ ಅಲ್ಲನ್ನ ಹುದುರಿಸ್ಬೇಕಾಗುತ್ತೆ, ಹುಷಾರ್.
ಅಬ್ಬಬ್ಬಬ್ಬಬ್ಬ, ನನ್ನಲ್ಲಿ ಉದುರಿಸ್ತೀಯ? ಏ, ನೀನೊಬ್ಳೆ ಯಕಶ್ಚಿತ್ ಹೆಣ್ಣು, ನನ್ನಲ್ಲೇನೆ ಉದುರಿಸ್ತೀಯಾ? ಸುವರ್ಣ, ಪದೇ ಪದೇ ನನ್ನ ಕೇಳಿಸ್ಬೇಡ. ನಿನ್ನ ಹೆಸರಲ್ಲಿರೋ ಆಸ್ತಿನ ನನ್ಗೆ ಬರ್ಬಿಡು. ಕಮಾನ್ ಸುವರ್ಣ, ಬರ್ಬಿಡು.
ನೋಡು, ಮತ್ತೆ ನನ್ನ ಕೊಲ್ಲೋದಕ್ಕೆ ಏನಾದ್ರೂ ಮುಂದಾದ್ರೆ ರಣಚಂಡಿಯಾಗಿ ನಿನ್ನ ರಕ್ತವನ್ನ ಹೀರ್ಬೇಕಾಗುತ್ತೆ, ಹುಷಾರ್.
ಏ, ನಾನು ಬಾಕಿ ಮಾತಾಡಬೇಡ ಕಣೆ. ನಿನ್ನ ಹೆಸರಲ್ಲಿರೋ ಆಸ್ತಿನ ನನ್ನ ಹೆಸರಿಗೆ ಬರೀತೀಯೋ ಇಲ್ವೋ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬರ್ಕೊಟ್ಬಿಡು.
ನೋಡು, ಹೆಣ್ಣನ್ನ ಈ ರೀತಿ ಕ್ಷಣಿಕವಾಗಿ ನೋಡ್ಬೇಡ ಕಣೋ. ಹೆಣ್ಣಿನ ಬಗ್ಗೆ ಈ ರೀತಿ ಹಗುರವಾಗಿ ಮಾತಾಡ್ತಾ ಇದೆಯಲ್ಲ, ಹತ್ತು ತಲೆ ರಾವಣ ದ್ರೌಪದಿನ ಕೆಣಕಿದ ಆ ದುಶ್ಯಾಸನ ಈ ಭೂಮಿ ಮೇಲೆ ಬರ್ತಿಲ್ಲ ಅಂದ್ಮೇಲೆ ಏ ನೀನ್ ಯಾವ ಲೆಕ್ಕನೋ?
ದ್ರೌಪದಿ, ದ್ರೌಪದಿ, ಆ ದ್ರೌಪದಿಗೆ ಐದು ಜನ ಗಂಡಂತಿದ್ರು ಕಣೆ. ಅಷ್ಟೇ ಯಾಕೆ, ಆ ಶ್ರೀಕೃಷ್ಣನ ಆಶೀರ್ವಾದ ಕೂಡ ಅವಳ ಮೇಲಿತ್ತು. ಆದ್ರೆ ನೀನೀಗ ಬರೀ ಒಬ್ಬಂಡಿ ಕಣೆ, ನಿನ್ಗೆ ಯಾರು ಸಪೋರ್ಟ್ ಇಲ್ಲ. ಏ ಸುವರ್ಣ, ಸುಮ್ಮನೆ ತಲೆ ಕೆಡಿಸ್ಬೇಡ, ಬರ್ಕೊಟ್ಬಿಡು ನನ್ನ ಹೆಸರಿಗೆ. ನೋಡು ಸುವರ್ಣ, ತಲೆ ಕೆಡಿಸ್ಬೇಡ, ಬರ್ಕೊಡು ಅಷ್ಟೇ.
ನೋಡು, ನಿನ್ನ ಸಹವಾಸ ಮಾಡಿ ಇಲ್ಲಿವರೆಗೂ ಮಾಡಿದ ಪಾಪಗಳೇ ಸಾಕು ಕಣ. ಇನ್ನಾದ್ರೂ ನೀನ್ ದೂರ ಹೋಗ್ತೀಯೋ ಅಥವಾ ನನ್ನ ಕೈಯಿಂದನೇ ಸಾಯ್ತೀಯೋ?
ಆಯ್ತೀಯ? ಪುಟ್ಟೆ ನೋಡೋಣ, ಪುಟ್ಟೆ ಪುಟ್ಟೆ ನೋಡೋಣ, ಪುಟ್ಟೆ ನೋಡೋಣ.
ನೋಡು, ಹತ್ರ ಬರ್ಬೇಡ ಜಗನ್ನಾಥ್, ಒಳ್ಳೆ ಮಾತಿಂದ ಹೇಳ್ತಾ ಇದೀನಿ, ನನ್ ಮಾತು ಕೇಳಿದ್ರೆ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಕಿರೋದಿಲ್ಲ, ಹುಷಾರ್.
ಸುವರ್ಣ, ಹಲೋ ರುದ್ರ, ಬರ್ಕೊಡೋದಿಲ್ವಾ? ಬರ್ಕೊಡೋದಿಲ್ವಾ?
ಇಲ್ಲ ನೋಡು, ನನ್ ಮಾತು ಕೇಳು, ದಯವಿಟ್ಟು ನಾನೇನು ಮಾಡ್ಬೇಡ, ನನ್ನನ್ನು ಬಿಟ್ಬಿಡು,
ವರುಣ,
ಬಿಟ್ಬಿಡು. ನೋಡು, ನಿನ್ ಕಾಲ್ ಮುಗಿತೀನಿ, ನನ್ಗೇನು ಮಾಡ್ಬೇಡ, ದಯವಿಟ್ಟು ಬಿಡು ನನ್ನನ್ನ, ಬಿಡು ನನ್ನನ್ನ, ಬಿಡು ನನ್ನನ್ನ.
ಏನು ಮಧ್ಯಾಹ್ನ ಸಾಯ್ ಸಾಯ್, ಹೇಳೋದ್ ಮಾತು ಕೇಳಲ್ಲ ಅಲ್ವಾ ನೀನು? ನೋಡು ಸುವರ್ಣ, ಈ ಜನ್ಮದಲ್ಲಿ ನನಗೂ ನಿನಗೂ ಸೇರೋ ಸಂಬಂಧ ಆಗಿಲ್ಲ. ಮುಂದಿನ ಜನ್ಮ ಅಂತ ಇದ್ರೆ ಆಮೇಲೆ ನೋಡ್ಕೊಳ್ಳೋಣ. Bye, good bye Suvarna, good bye.
ಮಾವ, ಅದು ಪಾಪಿ ಅಲ್ಲ, ಪುಣ್ಯಾತ್ಮ. ನಾನು ಮಾಡಿದ ಪಾಪಕ್ಕೆ ಇದೇ ತಕ್ಕ ಫಲ. ಮಾವ, ಒಂದೇ ಒಂದ್ಸಲ ನನ್ನನ್ನ ಕ್ಷಮಿಸಿದೀನಿ ಅಂತ ಹೇಳಿ ಮಾವ. ಬೇಕಾದ್ರೆ ನೀವು ಕಾಲು ಬೇಕಾದ್ರೂ ಬೀಳ್ತೀನಿ.
ಸುವರ್ಣ, ಸ್ವಂತ ಮಗಳು ತೊಡೆಯ ಮೇಲೆ ಮಲ ವಿಸರ್ಜನೆ ಮಾಡಿದೆ ಎಂದು ತೊಡೆಯನ್ನು ಕತ್ತರಿಸಿಕೊಳ್ಳಕ್ಕಾಗುತ್ತಮ್ಮ? ಈ ಯತ್ನ ತಂದೆ ತೊಡೆಯ ಮೇಲೆ ಮಲಗಿದಾಗ ನಿನ್ನನ್ನು ಕ್ಷಮಿಸಿದ್ದೇನೆ ಅಮ್ಮ, ಕ್ಷಮಿಸಿದ್ದೇನೆ.
ಮಾವ, ನಿಮ್ ಜೊತೆ ಅಂತೂ ಬಾಳ ಅಂತೂ ಯೋಗ ಪಡ್ಕೊಂಡ್ ಬರ್ಲಿಲ್ಲ. ಮುಂದೆ ಜನ್ಮ ಅಂತ ಅಂದ್ರೂ ಇದ್ರೆ ನಾನ್ ನಿಮ್ ಜೊತೆ ಬಾಳ್ತೀನಿ. ದಯವಿಟ್ಟು ನನ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಮಾವ.
ಮಗಳೇ, ಎಂತ ಆಸೆಯನ್ನು ಇಟ್ಟುಕೊಂಡಿಯ ಮಗಳೇ, ನೀನು ನಿಶ್ಚಿಂತೆಯಾಗಿ ಹೋಗಿ ಬಾ ಮಗಳೇ, ದೇವರು ನಿನಗೆ ಶಾಂತಿ ನೀಡಲಿ.
ಮಾವ, ಮಾ.
ಸುವರ್ಣ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ಬಾರೇ.